ಚಿಂಚೋಳಿ ಪಟ್ಟಣದ ತಹಸೀಲ್ ಆವರಣದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಚಿಂಚೋಳಿಯ ಲಕ್ಷ್ಮೀ ಮಂದಿರದಿಂದ ತಹಸೀಲ್ ಆವರಣದವರೆಗೆ ಭವ್ಯ ಮೆರವಣಿಗೆ ಮಾಡುವುದರ ಮೂಲಕ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಮತ್ತು ಮಾತಾ ಮಾಣಿಕೇಶ್ವರಿ ಹಾಗೂ ವಿಠ್ಠಲ್ ಹೇರೂರ್ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆಯು ಅದ್ದೂರಿಯಾಗಿ ಜರುಗಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೋಲಿ ಸಮಾಜದ ಅಧ್ಯಕ್ಷರಾದ ಅನಿಲ್ ಕುಮಾರ್ ಜಮಾದಾರ್ ಹುಡದಳ್ಳಿ ಮಾತನಾಡಿದರು.
ಇವತ್ತಿನ ದಿವಸ ಮಾನ್ಯ ಉಮೇಶ್ ಯಾದವ್ ಅವರೇ, ಅವಿನಾಶ್ ಯಾದವ್ ಅವರೇ, ನೀವೆಲ್ಲರೂ ಹಗಲ್ ಮಕ್ಕ ಯಾಕೆ ಕರ್ಕೊಂಡು ಹೋದ್ರ? ಈ ಹುಲಿ ಅಂಬಿಗರ್ ಹುಲಿ ಅದ ನಂಬಲ್ಲ. ಈ ಬರ್ತಕ್ಕಂತ ಆರ್ ತಿಂಗಳದಾಗ ನಮ್ದು ಮೂರ್ತಿ ಮಾಡ್ಕೊಟ್ರಿ ಚಂದ ಆಯ್ತು. ಇಲ್ಲಾಂದ್ರ ಇಲ್ಲಾಂದ್ರ ಉಪ್ಪು ತಿನ್ನೋ ನೀರ್ ಕುಡಿಬೇಕು, ಉಪ್ಪು ತಿನ್ನೋ ನೀರ್ ಕುಡಿಬೇಕು, ನೀರ್ ಕುಡಿಸೇ ಕುಡಿಸೋದು ನಮ್ಮ ಸಮಾಜ. ನಾನು ಹೇಳಕ್ ಇಷ್ಟಪಡಲ್ಲ, ಈ ಮಾತಾಡ್ಬೇಕಂತೇಳಿ ನಾ ಬಹಳ ತಾಳೀನಿ. ಎಲ್ಲರೂ ನನ್ನ ಕ್ವಶನ್ ಮಾಡ್ಯಾರ, ಏನಾಯ್ತ್ರಿ ಜಯಂತಿ ಬಂತು, ಏನಾಯ್ತ್ರಿ ಜಯಂತಿ ಬಂತು ಅಂದ್ರು. ತಾಳ್ರಿ ತಾಳ್ರಿ ತಾಳಮಿ, ನಮ್ಮ ಅಂಬಿಗರ ಮಕ್ಕಳು ತಾಳಲ್ಲ, ಆದ್ರೂ ತಾಳಲ್ಲ ಅಂದ್ರೆ ನನಗೆ ಬಹಳಷ್ಟು ಸಮಯ ಅದ. ತಾಳ್ರಿ ಅಂತ ಕೊಟ್ರ ಈ ಮೂರ್ತಿ ಮಾಡಿಲ್ಲ ಅಂದ್ರೆ ನಮ್ಮ ಸಮಾಜನು ಸಣ್ಣದಿಲ್ಲ. ಮನೆಗೆ ನೂರ್ ನೂರು ರೂಪಾಯಿ ಹಾಕೊಂಡು ಮೂರ್ತಿ ಮಾಡ್ಕೊಂಡು ಒಮ್ಮೆ. ಅವಿನಾಶ್ ಯಾದವ್ ಅವರೇ, ಉಮೇಶ್ ಯಾದವ್ ಅವರೇ ತಿಳ್ಕೊಳ್ಳಿ, ನಾನು ನನ್ನ ಸಮಾಜ ಸಲುವಾಗಿ ನನ್ನ ಸಮಾಜ ಸಲುವಾಗಿ ಒಂದು ಮೂರ್ತಿ ಮಾಡ್ಕೊಂಡ್ರೆ ನಾ ನಾನು ರಿಜೈನ್ ಮಾಡ್ಬಿಡ್ತೀನಿ. ಇದೇ ನನ್ನ ಶಾಣೆ ಜನ ಅಂತ ಮಾತಾಡ್ಬೇಕಂತ ಹೇಳಿ ನಾನು ಮಾತಾ ಮುಗಿಸ್ಬಿಡ್ತೀನಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ಕಾಶಿನಾಥ ದನ್ನಿ, ಡಿ ಬಸವರಾಜ್, ಅನಸೂಯ ಚೌಹಾಣ್, ಕೋಲಿ ಸಮಾಜದ ಮುಖಂಡರಾದ ಲಕ್ಷ್ಮಣ ವಾಂಟಿ, ಚಂದ್ರಕಾಂತ ಗೌಳಿ, ಅಶೋಕ್ ಹೂವಿನಬಾವಿ, ಸುರೇಶ ಬಂಟ ಮತ್ತು ವಿವಿಧ ಇಲಾಖೆ ಸಿಬ್ಬಂದಿಗಳು ಹಾಗೂ ಕೋಲಿ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. Amrutha Sparsha multi speciality ಆಸ್ಪತ್ರೆ ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ ಹತ್ತು ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: neuro surgery twenty four into seven, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು thyroid care twenty four into seven, ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, C O P D, asthma care twenty four into seven, N I C U, neonatal care, ಸುಸಜ್ಜಿತ ಐಸಿಯು, ಪ್ರಮುಖ operation theatre twenty four into seven, hitech ಪ್ರಯೋಗಾಲಯ, Twenty four into seven X-ray, twenty four into seven pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ, ಬಿದ್ದಾಪುರ್ ಕಾಲೋನಿ, ಓವರ್ ಬ್ರಿಡ್ಜ್, ಕಲಬುರಗಿ. ಸಂಪರ್ಕಿಸಿ six three double six double six two five two three.